Hello friends, welcome to my channel. Aase ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರುತಿ ಮನೋಜ್ಗೆ ಫೋನ್ ಮಾಡಿ ಒಡವೆ ವಿಷಯವಾಗಿ ಬಾಯಿ ಬಿಡಿಸ್ಬೇಕು ಅಂಥೇಳಿ ಟ್ರೈ ಮಾಡ್ತಾ ಇರ್ತಾರೆ. ಮನೋಜ್ಗೆ ಡೌಟ್ ಬಂದು ಈ ವಿಷಯನೆಲ್ಲ ಶಾಂತಿ ಹತ್ರ ಬಂದು ಹೇಳ್ಕೊತಾನೆ. ಅದಕ್ಕೆ ಸರಿಯಾಗಿ ಶಾಂತಿ ಅವ್ರ ಒಡವೆ ಹೇಗಿತ್ತು ಹಾಗೆ ಮಾಡಿಸಿಡ್ಬೇಕು ಅಂತೇಳಿ ಹೇಳ್ತಾ ಇರ್ತಾರೆ. ತಪ್ಪಿ ತಪ್ಪಿ ಎಲ್ಲಾದರೂ ಮನೆಯವ್ರಿಗೆ ನಾವೇ ಈ ಎಡವಟ್ಟು ಮಾಡಿದ್ದು ಅಂತೇಳಿ ಗೊತ್ತಾದರೆ ನನ್ನ ನಿನ್ನೂ ಖಂಡಿತವಾಗಿ ಮನೆಯಿಂದ ಹೊರಗಾಕ್ತಾರೆ, ಅಷ್ಟರಲ್ಲಿ ಒಡವೆನ ರಿಪ್ಲೇಸ್ ಮಾಡಬೇಕು ಅಂಥೇಳಿ ಶಾಂತಿ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಸೂರ್ಯ ಮೀನಾಗೆ ಫೋನ್ ಮಾಡಿ ಎಲ್ಲಿದ್ಯಾ ಅಂಥೇಳಿ ಕೇಳ್ತಾನೆ. ಆಗ meena ಹೇಳ್ತಾರೆ, ಹೂ ಕೊಡೋದಕ್ಕೋಸ್ಕರ ಅಂತ ಹೊರಗಡೆ ಬಂದಿದ್ದೀನಿ ಅಂಥೇಳಿ. ಆಗ ಸೂರ್ಯ ಹೇಳ್ತಾನೆ, ಲೇ meena, ಪೆಂಗ್ಯನ್ ಬಾಯಿನ ಏನಂದ್ರೂ ನಮ್ಗೆ ಬಿಡ್ಸೋಕೆ ಆಗಲಿಲ್ವಲ್ಲ ಅಂಥೇಳಿ. ನೀವಿನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ ಅಂಥೇಳಿ meena ಕೇಳಿದಾಗ, ನಂಗೆ ಸತ್ಯ ಕಂಡು ಹಿಡಿಯೋ ತನಕ ನಿದ್ದೆನೇ ಬರಲ್ಲ ಅಂಥೇಳಿ ಹೇಳ್ತಾನೆ ಸೂರ್ಯ. ಮತ್ತೆ ಸೂರ್ಯ ಹೇಳ್ತಾನೆ, ಖಂಡಿತವಾಗ್ಲೂ ಆ ಸಕ್ಕರೆನೇ ಹೆಲ್ಪ್ ಮಾಡಿರುತ್ತೆ, ಈ ವಿಷಯ ಆಗಲೇ ಒಬ್ರಿಗೆ ಗೊತ್ತಿರುತ್ತೆ ಅಂಥೇಳಿ ಹೇಳ್ತಾನೆ. ಆಗ meena ಯಾರದು ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇನ್ಯಾರು ಇರೋಕ್ಕೆ ಸಾಧ್ಯ, ಆ ಸಕ್ಕರೆಗೆ ಕ್ಲೋಸ್ ಫ್ರೆಂಡು ಅಂತ ಅಂದರೆ ಕಸ್ತೂರಿ ಆಂಟಿನೇ ತಾನೇ, ಖಂಡಿತವಾಗ್ಲೂ ಈ ಸಕ್ಕರೆ ಕಸ್ತೂರಿ ಆಂಟಿ ಹತ್ರ ಎಲ್ಲ ಹೇಳ್ಕೊಂಡಿರುತ್ತೆ ಅಂತೇಳಿ ಹೇಳ್ತಾನೆ. ಆಗ meena ಹೇಳ್ತಾರೆ, ನೀವು ಹೇಳೋ ವಿಷಯ ಏನೋ ಸರಿ ಇರ್ಬೋದು, ಆದರೆ ನಾವು ಹೋಗಿ ಕಸ್ತೂರಿ ಆಂಟಿನ ಕೇಳಿದ್ರೆ ಅವ್ರು ಹೇಗೆ ಸತ್ಯ ಹೇಳಿಬಿಡ್ತಾರೆ ಅಲ್ವಾ ಅಂಥೇಳಿ. ಆಗ ಸೂರ್ಯ ಹೇಳ್ತಾನೆ, ಅವರೆಲ್ಲಿ ಹಾಗೆ ಹೇಳಿಬಿಡ್ತಾರೆ, ಅವ್ರಿಗೆ ನಾನು ಅಂದರೆ ತುಂಬ ಇಷ್ಟ, ಅವ್ರಿಗೆ ಹೇಗಾದರೂ ಮಾಡಿ ನಾವೇ ಪೂಸಿ ಹೊಡೆದು ಅವ್ರ ಬಾಯಿ ಬಿಡಿಸ್ಬೇಕು ಅಂತೇಳಿ ಹೇಳ್ತಾನೆ. ಅದು ಅಲ್ಲದೆ ಚಿಕ್ಕ ವಯಸ್ಸಿಂದಲೂ ಅವ್ರಿಗೆ ನಾನು ಅಂದರೆ ತುಂಬ ಇಷ್ಟ, ಬಾ ಹೇಗಾದರೂ ಮಾಡಿ ಅವ್ರ ಬಾಯಿ ಬಿಡಿಸೋಣ ಅಂಥೇಳಿ meena ಕರೀತಾನೆ ಸೂರ್ಯ. ಸೂರ್ಯ ಮೀನಾಗೆ ಹೇಳ್ತಾನೆ, ಸರಿ ನೀವು ಅವ್ರ ಮನೆ ಹತ್ರ ಬಂದುಬಿಡು meena, ಅದು ಅಲ್ಲದೆ ನಾನು ಅಲ್ಲೇ ಬಂದುಬಿಡ್ತೀನಿ ಅಂತೇಳಿ ಹೇಳಿ ಫೋನ್ ಕಟ್ ಮಾಡ್ತಾನೆ. ಸೂರ್ಯ ಅಲ್ಲಿಗೆ ತಲುಪಷ್ಟರಲ್ಲಿ meena ಬಂದಿರ್ತಾಳೆ. ಬಾ ಅಲ್ಲೇ ಒಳಗಡೆ ಹೋಗಿ ಮಾತಾಡೋಣ ಅಂಥೇಳಿ ಹೇಳ್ತಾಳೆ. ಈ ವಿಷಯ ಎಲ್ಲ ಅತ್ತೆ ಗೊತ್ತಾದರೆ ಏನಾದರೂ ತೊಂದರೆ ಆಗ್ಬೋದಾ ಅಂಥೇಳಿ meena ಹೇಳ್ತಾಳೆ ಸೂರ್ಯಗೆ. ಆಗ ಸೂರ್ಯ ಹೇಳ್ತಾನೆ, ಇವ್ರ ಹತ್ರ ಹೋಗಿ ಮಾತಾಡಿದ್ರೆ ತಾನೇ ನಮಗೆಲ್ಲ ಸತ್ಯ ಗೊತ್ತಾಗೋದು, ಬಾ ಹೋಗಿ ಮಾತಾಡೋಣ, ನೀ ಬೇರೇನೂ ಯೋಚನೆ ಮಾಡಬೇಡ ಅಂತೇಳಿ ಹೇಳ್ತಾನೆ. ಸರಿ ಅಂತ ಸೂರ್ಯ meena ಅವ್ರ ಮನೆ ಬೆಲ್ನ ರಿಂಗ್ ಮಾಡ್ತಾರೆ. ಆಗ ಡೋರ್ ಓಪನ್ ಮಾಡಿ ಕಸ್ತೂರಿ, ಏನಪ್ಪ ಇದು ಗಂಡ ಹೆಂಡತಿ ಇಬ್ಬರು ಬಂದುಬಿಟ್ಟಿದ್ದೀರಾ, ಬನ್ನಿ ಬನ್ನಿ ಅಂತೇಳಿ ಒಳಗಡೆ ಕರೀತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾಕೆ ಆಂಟಿ ನಾನು ಬರಬಾರ್ದಾ ಅಂಥೇಳಿ ಹೇಳ್ತಾನೆ. ಕಸ್ತೂರಿ ಆಂಟಿ ಇಬ್ಬರನ್ನ ಒಳಗಡೆ ಕರ್ಕೊಂಡೋಗಿ ಕೂರಿಸ್ತಾರೆ. ಅದು ಅಲ್ಲದೆ ಹೇಳ್ತಾರೆ, ಯಾವಾಗಲೂ ಶಾಂತಿ ಒಬ್ಬರೇ ಮನೆಗೆ ಬರ್ತಾರಲ್ಲ, ಈ ಸರ್ತಿ ನೀವಿಬ್ಬರು ಬಂದಿದ್ದೀರಲ್ಲ ಅದಕ್ಕೆ ನಾನು ಹಾಗೆ ಕೇಳಿದೆ ಅಷ್ಟೇ, ಬಿಟ್ಟರೆ ಬೇರೇನೂ ಇಲ್ಲ ಅಂಥೇಳಿ ಕಾಫಿ ತರ್ತೀನಿ ರೀ ಅಂತೇಳಿ ಒಳಗಡೆ ಹೋಗ್ತಾರೆ. ಆಗ meena ಹೇಳ್ತಾರೆ, ಇಲ್ಲ ಆಂಟಿ ನಾವೀಗ ತಾನೇ ಊಟ ಮಾಡ್ಕೊಂಡ್ಬಂದ್ವಿ ಅಂಥೇಳಿ ಹೇಳ್ತಾಳೆ.
ಆಗ ಸೂರ್ಯ ಹೇಳ್ತಾನೆ, ನಾನು ಇವತ್ತು ಟ್ರಿಪ್ಗೆ ಅಂತೇಳಿ ಹೋದ್ ಹೋಗಿದ್ದೆ, ಆವಾಗ ನನಗೆ ತುಂಬ ಒಂದು ಬುಟ್ಟಿ ಪೂರ್ತಿ ಹಣ್ಣು ಕೊಟ್ಟರು. ಆ ಹಣ್ಣನ್ನು ನಾನೊಬ್ಬನೇ ತಿನ್ನೋಕ್ಕಾಗುತ್ತಾ, ಅದಕ್ಕೆ ನಂಗೆ ಪರಿಚಯ ಇರೋರಿಗೆಲ್ಲ ಕೊಟ್ಟು ಹೋಗೋಣ ಅಂತ ಬಂದೆ, ಹಾಗೆ ನಿಮಗೂ ಕೊಡೋಣ ಅಂತ ಬಂದಿದ್ದೀನಿ ಅಂತೇಳಿ ಹೇಳ್ತಾನೆ. ಆಗ ಕಸ್ತೂರಿ ಆಂಟಿ ಹೇಳ್ತಾರೆ, ಸರಿ ನೀವಿಬ್ಬರು ಟೀ ಬೇಡ ಅಂತ ಹೇಳ್ತಾ ಇದ್ದೀರಲ್ಲ, ನಾನು ಜ್ಯೂಸ್ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಆಗ ಏನು ಬೇಡ ಅಂಥೇಳಿ ಇಬ್ಬರು ಅವರನ್ನು ಅಲ್ಲೇ ಕೂರಿಸ್ಕೊಳ್ತಾರೆ. ಸೂರ್ಯ ಹೇಳ್ತಾನೆ, ಅವತ್ತು ನೀವು ಲಕ್ಕಿಗೆ ಬರ್ಡೇ ಬಂದಾಗ ನಿಮ್ಮನ್ನು ಸರಿಯಾಗಿ ವಿಚಾರಿಸ್ಕೊಳ್ಳೋಕೆ ಆಗಿಲ್ಲ, ಅವತ್ತು ನೀವು ಸರಿಯಾಗಿ ಊಟ ಮಾಡಿದ್ರಾ ಅಂಥೇಳಿ ಕೇಳ್ತಾನೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ನನ್ನ meena ಚೆನ್ನಾಗಿ ನೋಡ್ಕೊಂಡಿದ್ರು ಅಂತ ಹೇಳಿ. ಆಗ ಸೂರ್ಯ ಹೇಳ್ತಾನೆ, ನೀವು ಲಕ್ಕಿಗೋಸ್ಕರ ಅಂಥೇಳಿ ಟಿ ವಿ ತಗೊಂಬಂದಿದ್ರಲ್ಲ ಅಂಥೇಳಿ ಹೇಳ್ತಾನೆ. ಅದಕ್ಕೆ ಕಸ್ತೂರಿ ಯಾವ ಟಿ ವಿ ಅಂಥೇಳಿ ಕೇಳ್ತಾರೆ. ಅದೇ ನಾನು ಗಿಫ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ, ಅದಾ ಅದು ಶಾಂತಿ ಕೊಟ್ಟಿದ್ದಲ್ವಾ ಅಂಥೇಳಿ ಕಸ್ತೂರಿ ಅವ್ರು ಹೇಳ್ತಾರೆ. ಆ ಗಿಫ್ಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿದಾಗ, ಸುಮ್ಮನಿರಪ್ಪ, ನೀವಿಬ್ಬರು ಕೊಟ್ಟಿದ್ದ ಗಿಫ್ಟ್ಗಿಂತ ಅದೇನು ಅಷ್ಟೊಂದು ಚೆನ್ನಾಗಿತ್ತಾ ಅಂಥೇಳಿ ಹೇಳ್ತಾರೆ ಕಸ್ತೂರಿ. meena, ನೀನು ಅಜ್ಜಿಯವ್ರು ಮಾತಾಡಿದ್ದೆಲ್ಲ ರೆಕಾರ್ಡ್ ಮಾಡಿ ಪ್ಲೇ ಮಾಡಿದ್ಯಲ್ಲ, ತುಂಬ ಚೆನ್ನಾಗಿತ್ತು. ಸೂರ್ಯ, ಅದು ಅಲ್ಲದೆ ನೀನು ನಿನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದಿದ್ಯಲ್ಲ, ಅದು ಚೆನ್ನಾಗಿತ್ತು ಅಂಥೇಳಿ ಕಸ್ತೂರಿ ಅವ್ರು ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏನೇ ಇರಲಿ ಆಂಟಿ, ನನಗೆ ನೀವು ಕೊಟ್ಟಷ್ಟು ಗಿಫ್ಟು ಬೇರೆ ಯಾವುದೂ ಕೊಟ್ಟದ್ದು ಇಷ್ಟ ಆಗಲಿಲ್ಲ ಅಂತೇಳಿ ಹೇಳ್ತಾನೆ. ಆಗ meena ಹೇಳ್ತಾಳೆ, ಸೂರ್ಯಗೆ ಅಜ್ಜಿಗೋಸ್ಕರ ಅಂತ ಎರಡು ಎಳೆ ಚೈನ್ ಮಾಡಿಕೊಡ್ಬೇಕು ಅಂತ ಆಸೆ ಇತ್ತು, ಅದಾಗಲೇ ಇಲ್ಲ ಅಂಥೇಳಿ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತೇಳಿ ಹೇಳ್ತಾಳೆ. meena ಅವರು ಒಡವೆ ಕೊಟ್ಬಿಟ್ಟು ಅಜ್ಜಿಗೆ ಹೊಸ ಒಡವೆ ತಗೋಬೇಕಿತ್ತು ಅಂಥೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ ಕಸ್ತೂರಿ, meena ಒಡವೆನಾ, meena ಒಡವೆ ಎಲ್ಲ ಡೂಪ್ಲಿಕೇಟ್ ಅಲ್ವಾ ಅಂತೇಳಿ ಹೇಳ್ಬಿಡ್ತಾಳೆ. meena ಹತ್ರ ಇರೋದು ಡೂಪ್ಲಿಕೇಟ್ ಒಡವೆ ಅಂತ ನಿಮ್ಗೆ ಹೇಗೆ ಗೊತ್ತು ಅಂಥೇಳಿ ಕಸ್ತೂರಿ ಅವರಿಗೆ ಸೂರ್ಯ ಕೇಳಿದಾಗ, meena ನಂಗೆ ಆಲ್ರೆಡಿ ಹೇಳಿದ್ದಾಳೆ ಅಂತೇಳಿ ಹೇಳ್ಬಿಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀವು ಮತ್ತು ಸಕ್ಕರೆ ತುಂಬ ಕ್ಲೋಸ್ ಫ್ರೆಂಡ್ ಅಲ್ಲ, ನಿಮ್ಮಿಬ್ಬರ ಮಧ್ಯದಲ್ಲಿ ಯಾವುದೇ ಸೀಕ್ರೆಟ್ ಇರೋದಿಲ್ಲ ಅಲ್ವಾ ಅಂಥೇಳಿ ಕೇಳ್ತಾನೆ ಕಸ್ತೂರಿಗೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ಫ್ರೆಂಡ್ ಅಂದರೆ ಹಾಗೆ ಅಲ್ವಾ, ನಾವಿಬ್ಬರು ಮನಸ್ಸಲ್ಲಿರೋದನ್ನು ಯಾವಾಗಲೂ ಶೇರ್ ಮಾಡ್ಕೋತೀವಿ ಅಂಥೇಳಿ ಹೇಳ್ಬಿಡ್ತಾಳೆ. ಹಾಗಿದ್ರೆ ಸಕ್ಕರೆ ಒಡವೆ ವಿಷಯನೂ ನಿಮ್ಗೆ ಹೇಳ್ಬಿಟ್ಟಿದ್ದಾರಾ ಅಂಥೇಳಿ ಕೇಳ್ತಾನೆ ಸೂರ್ಯ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ಹೌದು, ಒಡವೆನ ಡೂಪ್ಲಿಕೇಟ್ ಒಡವೆ ಆಗಿ ಬದಲಾಯಿಸಿಟ್ಟಿದ್ದಾರೆ ಅಂತೇಳಿ ನಂಗೆ ಹೇಳಿದ್ದಾರೆ ಅಂತೇಳಿ ಹೇಳ್ತಾಳೆ. ಏನು ಸಕ್ಕರೆನೇ ಬದಲಾಯಿಸಿದ್ದೀರಾ ಅಂತ ಹೇಳಿ meena ಕೇಳಿದಾಗ, ಇಲ್ಲ ಇಲ್ಲ ಬದಲಾಯಿಸಿದ್ದಲ್ಲ, ಅದು ಹೇಗೋ ಬದಲಾಗಿದೆ ಅಂತೇಳಿ ಹೇಳ್ದಾಗಿತ್ತು ಅಂಥೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅದು ಹೇಗೆ ಬದಲಾಯಿತು ಅಂತ ಗೊತ್ತಿಲ್ಲ, ಆದರೆ ಸಕ್ಕರೆ ಗೊತ್ತಿರ್ಬೋದು ಅಂತೇಳಿ ಹೇಳ್ತಾನೆ. ಹೌದಪ್ಪ ಅಂತ ಹೇಳೋದನ್ನು ನೋಡಿ ಸೂರ್ಯ ಮತ್ತು ಮೀನಾಗೂ ಕೂಡ ಶಾಕ್ ಆಗುತ್ತೆ. ಹೌದು ಅಂತ ಹೇಳ್ತಾ ಇದ್ದೀರಲ್ಲ, ಅತ್ತೆ ಹೇಗೆ ಒಡವೆ ಬದಲಾಯಿತು ಅಂತ ಹೇಳಿದಾರಾ ಅಂತ ಹೇಳಿ ಮತ್ತೆ ಪ್ರಶ್ನೆ ಮಾಡ್ತಾಳೆ ಕಸ್ತೂರಿಗೆ. ಆಗ ಕಸ್ತೂರಿ ಅವರು ಅನ್ಕೋತಾರೆ, ಇವ್ರಿಗೇನಾದರೂ ಗೊತ್ತಾಗ್ಬಿಡ್ತಾ, ಅಪ್ಪಿ ತಪ್ಪಿಯೂ ನಾನೇನು ಬಾಯ್ ಬಿಡಬಾರ್ದು ಅಂತೇಳಿ ಅನ್ಕೋತಾರೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, meena ಮನೆಯವರೇ ಬದಲಾಯಿಸಿದ್ದು ಒಡವೆ ಅಂತ ಹೇಳಿ ಹೇಳ್ತಾ ಇದ್ರು, ಆದರೆ ನಾನು ಅದನ್ನು ನಂಬಲಿಲ್ಲ ಗೊತ್ತಾ ಅಂಥೇಳಿ ಹೇಳ್ತಾಳೆ ಕಸ್ತೂರಿ.
ಅದೇ ಆಂಟಿ, ಲಕ್ಕಿ ಕೊಟ್ಟಿರೋ ಒಡವೆನೂ ಬದಲಾಗಿದೆ, ಇದ್ರ ಬಗ್ಗೆ ಏನಾದರೂ ಸಕ್ಕರೆ ಹೇಳಿದಾರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ ಸೂರ್ಯ. ಹೌದಪ್ಪ, ಅದ್ರ ಬಗ್ಗೆನೂ ಹೇಳಿದಾಳೆ ಅಂತೇಳಿ ಹೇಳ್ತಾರೆ ಕಸ್ತೂರಿ. ಅದಕ್ಕೆ ಸೂರ್ಯ ಹೌದಾ ಆಂಟಿ, ಏನು ಹೇಳಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡ್ತಾನೆ. ಅದೇನಪ್ಪ ಸೂರ್ಯ, ಅಜ್ಜಿನ ಯಾರೋ ಯಾಮಾರ್ಸಿರ್ಬೇಕು ಅಂತ ಹೇಳಿ ಕಸ್ತೂರಿ ಅವರು ಹೇಳ್ತಾರೆ. ಆಗ ಕಸ್ತೂರಿ ಅವರು ಹೇಳ್ತಾರೆ, ನಾನು ನೋಡು ಮನೆಗೆ ಬಂದವ್ರಿಗೆ ಸುಮ್ಮನೆ ಕೂರ್ಸ್ಕೊಂಡು ಮಾತಾಡ್ತಾ ಇದ್ದೀನಿ, ಏನಾದರೂ ತೊಗೊಂಬರ್ತೀನಿ ಅಂತ ಹೇಳಿ ಕಸ್ತೂರಿ ಅವರು ಎದ್ದು ಹೊರಡ್ತಾರೆ. ಅಯ್ಯೋ ಆಂಟಿ, ನಮಗೇನು ಬೇಡ ಅಂತ ಹೇಳಿ ಮತ್ತೆ ಆಂಟಿನ ಕೂರ್ಸ್ಕೋತಾರೆ. ಆಗ ಕಸ್ತೂರಿ ಅವ್ರು ಅನ್ಕೋತಾರೆ, ನೋಡ್ತಾ ಇದ್ರೆ ಇವರಿಬ್ಬರು ನನ್ನನ್ನು ಇವತ್ತು ಬಿಡೋ ಥರನೇ ಕಾಣಿಸ್ಕೋತಾ ಇಲ್ಲ ಅಂತ ಹೇಳಿ ಮನ್ಸಲ್ಲಿ ಬೈಕೋತಾರೆ. ಆಗ meena ಅವ್ರು ಹೇಳ್ತಾರೆ, ಆಂಟಿ ಅದು ಹೇಗೆ ಒಡವೆ ಬದಲಾಯಿತು ಅಂತಲೇ ಗೊತ್ತಾಗ್ತಿಲ್ಲ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಸರಿಯಾಗಿ ಸೂರ್ಯ ಅವ್ರು ಹೇಳ್ತಾನೆ, ಆಂಟಿ ನಿಮಗೆ ಒಡವೆ ಬಗ್ಗೆ ಬೇರೆ ಏನಾದ್ರು ಹೇಳಿದಾರಾ ಅಂಥೇಳಿ ಕೇಳ್ತಾನೆ. ನನಗೆ ಈ ವಿಷಯವಾಗಿ ಏನೂ ಹೇಳಿಲ್ಲಪ್ಪ ಸಕ್ಕರೆ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಆಂಟಿ ನಿಮ್ಗೇನಾದರೂ ಗೊತ್ತಿದ್ದರೆ ಹೇಳಿರ್ತಾ ಇದ್ರಿ ಅಲ್ವಾ, ಯಾಕಂದರೆ ನಾನಂದರೆ ತುಂಬ ಇಷ್ಟ ಅಲ್ವಾ ನಿಮಗೆ ಅಂತೇಳಿ ಹೇಳ್ತಾನೆ ಸೂರ್ಯ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ಹೌದಪ್ಪ ನಂಗೆ ನೀವೆಲ್ಲ ಅಂದರೆ ತುಂಬ ಇಷ್ಟ, ಯಾಕಂದರೆ ನಾನು ಬೇರೆ ಒಂಟಿ ಅಲ್ವಾ, ನಾನು ನಿಮ್ಮನ್ನು ಬಿಟ್ಟರೆ ಬೇರೆ ಯಾರನ್ನ ಹಚ್ಕೊಳ್ಳೋದು ಅಂತೇಳಿ ಹೇಳ್ತಾಳೆ ಕಸ್ತೂರಿ. ಆಗ ಸೂರ್ಯ ಹೇಳ್ತಾನೆ, ನೋಡ್ದೀಯ meena, ಆಂಟಿಗೆ ನಾನಂದರೆ ತುಂಬ ಇಷ್ಟ ಅಂತ ನಾನು ನಿಂಗೆ ಹೇಳಲಿಲ್ವಾ, ಆಂಟಿ ಯಾವಾಗಲೂ ನಮ್ಗೆ ಒಳ್ಳೇದನ್ನು ಬಯಸ್ತಾರೆ, ಅದು ಅಲ್ಲದೆ ಸಕ್ಕರೆ ನಂಗೆ ಯಾವಾಗಲೂ ಬೈಬೇಕಾದ್ರೆ ಈ ಆಂಟಿ ನಂಗೆ support ಮಾಡಿ ಮಾತಾಡ್ತಾ ಇದ್ರು, ಈಗಲಾದರೂ ಗೊತ್ತಾಯ್ತಾ ನಾನಂದರೆ ಎಷ್ಟು ಇಷ್ಟ ಅಂತ ಹೇಳಿ ಈ ಆಂಟಿಗೆ ಅಂಥೇಳಿ ಹೇಳ್ತಾನೆ ಸೂರ್ಯ. ಯಾಕಪ್ಪ ಈ ಥರ ಎಲ್ಲ ಅನ್ಕೋತಾ ಇದೀಯಾ ಅಂತ ಹೇಳಿ ಕಸ್ತೂರಿ ಸೂರ್ಯ ಕೇಳಿದಾಗ, ಅದೇ ಆಂಟಿ ನನಗೋಸ್ಕರ ಅಂತ ಇರೋದು ನಮ್ಮಪ್ಪ, ಲಕ್ಕಿ ಮತ್ತು meena ಮಾತ್ರ. ಲಕ್ಕಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗಲೆಲ್ಲ ಇದೇ ಥರ ಆಗುತ್ತೆ, ನಿಮಗೆ ಗೊತ್ತಲ್ಲ ಆಂಟಿ ಎಷ್ಟು ಬೇಜಾರಾಗಿದೆ ನನಗೀಗ ಅಂತೇಳಿ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಹೇಳ್ತಾನೆ, ಅದು ಅಲ್ಲದೆ ಈ ಒಡವೆ ಯಾರು ಬದಲಾಯಿಸಿದ್ದಾರೆ ಅನ್ನೋದಕ್ಕಿಂತ ನನಗೆ ಆ ಒಡವೆ ಸಿಕ್ಕಿದ್ರೆ ನಾನು ಲಕ್ಕಿಗೆ ಮಾಡಿಸ್ಕೊಟ್ಬಿಡ್ತೀನಿ ಅಂತೇಳಿ ಹೇಳ್ತಾನೆ. ಏನು ಹೇಳೋದು ಅಂಥೇಳಿ ಕಸ್ತೂರಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸೂರ್ಯ ಹೇಳ್ತಾನೆ, ಏನು ಮಾಡೋದ್ರು ನಮ್ಮ ಹಣೆ ಬರನೇ ಸರಿಯಾಗಿಲ್ಲ, ಅದು ಅಲ್ಲದೆ ಈ ಒಡವೆ ಹೇಗೆ ನಕಲಿ ಆಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂಥೇಳಿ ಬೇಜಾರು ಮಾಡ್ಕೊಳ್ತಾ ಆ್ಯಕ್ಟ್ ಮಾಡ್ತಾನೆ. ನಮ್ಮ ಅಮ್ಮನ ಮೇಲೆ ಬೇರೆ ಅಪವಾದನೆ ಮಾಡಿದಾರಲ್ಲ, ಅದಕ್ಕೆ ನನಗೂ ಕೂಡ ಬೇಜಾರಾಗ್ತಿದೆ ಅಂಥೇಳಿ meena ಹೇಳ್ತಾಳೆ. ಒಡವೆ ಹೇಗೆ ಬದಲಾಯಿತು ಅಂತಲೇ ಗೊತ್ತಿಲ್ಲ ಆಂಟಿ, ಸಕ್ಕರೆ ಏನಾದರೂ ನಿಮಗೆ ಹೇಳಿದಾರಾ ಅಂಥೇಳಿ ಮತ್ತೆ ಸೂರ್ಯ ಕಸ್ತೂರಿಗೆ ಪ್ರಶ್ನೆ ಮಾಡ್ತಾನೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡಪ್ಪ, ಆ ಒಡವೆ ನಿಂಗೆ ಸಿಕ್ಕೇ ಸಿಗುತ್ತೆ ಅಂಥೇಳಿ ಸಮಾಧಾನ ಮಾಡ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಹೇಗೆ ಆಂಟಿ ಸಮಾಧಾನ ಮಾಡ್ಕೋಬೋದು, ಎಲ್ಲಿ ಹೋಗಿದೆ ಅಂಥೇಳಿ ಗೊತ್ತಿದ್ರೆ ತಾನೇ ಸಮಾಧಾನ ಆಗುತ್ತೆ, ಏನಾಯಿತು ಅಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅಂಥೇಳಿ ಸೂರ್ಯ ನೊಂದ್ಕೊಳ್ಳೋ ಥರ ಆ್ಯಕ್ಟ್ ಮಾಡ್ತಾನೆ. ಅದನ್ನ ನೋಡಿ ಕಸ್ತೂರಿ ಅವ್ರು ಹೇಳ್ತಾರೆ, ಓ ಒಡವೆನಾ, ಆ ಒಡವೆ ಮನೋಜ ಮತ್ತು ಶಾಂತಿ ಅಂಥೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಶಾಂತಿ ಮನೆಗೆ ಬಂದು ಕಸ್ತೂರಿ ಅಂಥೇಳಿ ಜೋರಾಗಿ ಕೂಗ್ತಾರೆ.
ಆಗ ಕಸ್ತೂರಿ ಬಾ ಶಾಂತಿ ಅಂತೇಳಿ ಹೇಳ್ತಾಳೆ. ಆಗ ಶಾಂತಿ ಬಂದ್ಬಿಟ್ಟು ಏನು ನೀವಿಬ್ಬರು ಈ ಮನೆಯಲ್ಲಿ ಅಂಥೇಳಿ ಪ್ರಶ್ನೆ ಮಾಡ್ತಾಳೆ ಸೂರ್ಯ ಮತ್ತು ಮೀನಾಗೆ. ಆಗ ಸೂರ್ಯ ಸಕ್ಕರೆಗೆ ಪ್ರಶ್ನೆ ಮಾಡ್ತಾನೆ, ಯಾಕೆ ನಾವು ಈ ಮನೆಗೆ ಬರಬಾರ್ದಾ ಅಂಥೇಳಿ ಕೇಳ್ತಾನೆ. ಆಗ meena ಹೇಳ್ತಾಳೆ, ಅಲ್ಲ ಅತ್ತೆ, ನನ್ನ ಇವರಿಗೂ ಒಬ್ಬರು ಹಣ್ಣು ಕೊಟ್ಟಿದ್ರು, ಆ ಹಣ್ಣನ್ನು ಇವ್ರಿಗೆ ಕೊಡೋಣ ಅಂತ ಬಂದಿದ್ದೀವಿ ಅಷ್ಟೇ ಅಂತೇಳಿ ಹೇಳ್ತಾಳೆ. ನೀವು ಆಡ್ತಾ ಇರೋದು ನೋಡಿದ್ರೆ ಏನೋ ನಾಟಕ ಮಾಡ್ತಾ ಇದ್ದೀರಾ ಅಂಥೇಳಿ ಅನಿಸ್ತಾ ಇದೆ ಅಂಥೇಳಿ ಸಕ್ಕರೆ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಮನೆಯಲ್ಲೂ ನಾಟಕ ನಡೀತಾ ಇದೆಯಲ್ಲ ಅಂಥೇಳಿ ಹೇಳ್ತಾನೆ. ಶಾಂತಿ ಹೇಳ್ತಾಳೆ, ಆ ಸೂರ್ಯ ಏನು ಬಡಬಡಾಯಿಸ್ತಾ ಇದ್ದಾನೆ ಅಂಥೇಳಿ ಪ್ರಶ್ನೆ ಮಾಡಿದಾಗ meena ಹಾಗೇನಿಲ್ಲ ಅತ್ತೆ ಅಂಥೇಳಿ, ಸರಿ ಆಂಟಿ ನಾವಿನ್ನು ಹೊರಟು ಬಿಡ್ತೀವಿ ಅಂಥೇಳಿ ಹೊರಟು ಬಿಡ್ತಾರೆ ಸೂರ್ಯನ ಕರ್ಕೊಂಡು. ಅವರಿಬ್ಬರು ಹೊರಟು ಹೋದ್ಮೇಲೆ ಶಾಂತಿ ಕಸ್ತೂರಿ ಹತ್ರ ಕೇಳ್ತಾಳೆ, ಯಾಕೆ ಅವರಿಬ್ಬರು ನಿಮ್ಮ ಮನೆಗೆ ಬಂದಿದ್ರು ಅಂಥೇಳಿ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ನೀನು ಸರಿಯಾದ ಸಮಯಕ್ಕೆ ಬಂದೆ ಕಣೆ, ಅವ್ರು ನನ್ನ ಹತ್ರ ಒಡವೆ ಬಗ್ಗೆ ವಿಚಾರಿಸ್ತಾ ಇದ್ರು ಗೊತ್ತಾ ಅಂಥೇಳಿ ಹೇಳ್ತಾಳೆ. ಆಗ ಕಸ್ತೂರಿ ಅವ್ರು ಹೇಳ್ತಾರೆ, ನೀ ಬರೋದು ಒಂದೇ ಒಂದು ಸೆಕೆಂಡ್ ಲೇಟ್ ಆಗಿದ್ರು ನಾನೆಲ್ಲ ಹೇಳ್ಬಿಡ್ತಾ ಇದ್ದೆ, ನೀನು ಸರಿಯಾದ ಸಮಯಕ್ಕೆ ಬಂದೆ ನೋಡು ಅಂಥೇಳಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇನ್ನು ಮುಂದೆ ನಾವಿಬ್ಬರು ತುಂಬ ಹುಷಾರಾಗಿರಬೇಕು, ಅವರೇನೋ ಪ್ಲ್ಯಾನ್ ಮಾಡಿಕೊಂಡೇ ಈ ಮನೆಗೆ ಬಂದಿದ್ರೋ ಏನೋ, ಹುಷಾರು ಇನ್ನು ಮುಂದೆ ಅಂಥೇಳಿ ಹೇಳ್ತಾಳೆ. meena ಮನೆಯಿಂದ ಹೊರಗಡೆ ಬಂದು ಹೇಳ್ತಾಳೆ, ಏನ್ರಿ ಹೀಗಾಗೋಯ್ತು, ಆಗಲೇ ಸಕ್ಕರೆ ಬಂದುಬಿಟ್ಟು ಎಲ್ಲ ಹಾಳು ಮಾಡಿಬಿಟ್ಲು ಅಂತೇಳಿ ಹೇಳಿದ್ದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಆಂಟಿ ಬೇರೆ ಮನೋಜ ಅಂತೇಳಿ ಏನೋ ಹೆಸರು ತಗೊಂಡ್ರು, ಆದರೆ ಅಷ್ಟರಲ್ಲಿ ಸಕ್ಕರೆ ಬಂದು ಎಲ್ಲ ಹಾಳು ಮಾಡಿಬಿಡ್ತು ಅಂತೇಳಿ ಹೇಳ್ತಾನೆ ಸೂರ್ಯ. meena ಹೇಳ್ತಾಳೆ, ಅತ್ತೆ ಹೇಗೆ ಸರಿಯಾದ ಸಮಯಕ್ಕೆ ಬಂದುಬಿಟ್ರು ಅಂಥೇಳಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾರಿಗೊತ್ತು ನಮ್ಮನ್ನೇ ಫಾಲೋ ಮಾಡ್ತಾ ಇದ್ರೋ ಏನೋ ಗೊತ್ತಿಲ್ಲ ಅಂಥೇಳಿ ಹೇಳ್ತಾನೆ. meena ಹೇಳ್ತಾರೆ, ನಮಗಿನ್ನೂ ಅನುಮಾನ ಇದೆ, ಆದರೆ ಇನ್ನೂ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕಾಗಲಿಲ್ವಲ್ಲ ಅಂತೇಳಿ ಹೇಳಿದ್ದಕ್ಕೆ ಸೂರ್ಯನು ನನಗೆ ಅದಕ್ಕೆ ಇನ್ನೂ ಕೋಪ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳ್ತಾನೆ. meena ಗಾಬ್ರಿಯಲ್ ಹೇಳ್ತಾರೆ, ನೀವು ಈ ವಿಷಯವಾಗಿ ತುಂಬ ತಲೆ ಹಚ್ಕೋಬೇಡಿ, ಟೆನ್ಷನ್ ಮಾಡ್ಕೋಬೇಡಿ, ಈ ವಿಷಯ ಇಲ್ಲೇ ಬಿಟ್ಬಿಡೋಣ ಅಂತ ಹೇಳಿ ಹೇಳ್ತಾಳೆ meena. ಅದಕ್ಕೆ ಸೂರ್ಯ ಹೇಳ್ತಾನೆ, ಒಡವೆನೆಲ್ಲ ಬದಲಿಸಿದ್ದಲ್ಲದೆ ನಿಮ್ಮಮ್ಮನ ಮೇಲೂ ಲಕ್ಕಿ ಮೇಲೂ ಹಾಕ್ತಾ ಇದ್ದಾರೆ, ಇದನ್ನ ನಂಗೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ, ಈ ವಿಷಯನ ಬಗೆಹರಿಸೋ ತನಕ ನನಗೆ ಸಮಾಧಾನನೇ ಇಲ್ಲ ಅಂತೇಳಿ ಹೇಳ್ತಾನೆ ಸೂರ್ಯ. ಅಷ್ಟರಲ್ಲಿ ಸೂರ್ಯಂಗೆ ಚೇತನ್ ಫೋನ್ ಮಾಡಿ, ನನಗೆ ಸೆಕೆಂಡ್ ಹ್ಯಾಂಡಲ್ಲಿ ಕಬೋರ್ಡ್ ತಗೋಬೇಕು, ನಾವು ಕಾರ್ ನಿಲ್ಲಿಸ್ತೀವಲ್ಲ ಅಲ್ಲೇ ಪಕ್ಕದಲ್ಲೊಂದು ಶಾಪ್ ಇದೆ, ಅಲ್ಲೆಲ್ಲ ಸೆಕೆಂಡ್ ಹ್ಯಾಂಡ್ ಐಟಮ್ ಸಿಗುತ್ತಂತೆ, ಅಲ್ಲಿ ಹೋಗಿ ನೋಡೋಣ ಬರ್ತೀಯಾ ಅಂಥೇಳಿ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಲೋ ಮಗ ನಾನು ತುಂಬ ಟೆನ್ಷನಲ್ಲಿದ್ದೀನಿ ಅಂಥೇಳಿ. ಆಗ meena ಏನಾಯಿತು ರೀ ಅಂತ ಹೇಳಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಚೇತನ್ಗೆ ಕಬೋರ್ಡ್ ತಗೋಬೇಕಂತೆ ಅಂತ ಹೇಳಿ ಹೇಳ್ತಾನೆ. meena ಹೇಳ್ತಾಳೆ, ಚೇತನ್ ಕರೀತಾ ಇದ್ದಾನಲ್ಲ ನೀವು ಹೋಗಬೇಕಲ್ವಾ ಅಂಥೇಳಿ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನಿರೋ ಟೆನ್ಷನಲ್ಲಿ ಈಗ ಅಲ್ಲಿಗೆ ಹೋಗ್ಬೇಕಾ ಅಂಥೇಳಿ ಹೇಳ್ತಾನೆ. ಆಗ meena ಹೇಳ್ತಾರೆ, ಅದು ಏನೇ ಇರಲಿ ಅವ್ರು ನಮಗೆ ತುಂಬ ಬೇಕಾದವರಲ್ಲ ಅಂತ ಹೇಳಿ ಹೇಳ್ತಾಳೆ. ಅದು ಅಲ್ಲದೆ ಫೋನ್ನ ತಗೊಂಡು ಅಣ್ಣ ಇನ್ನೇನು ಅವ್ರು ಬಂದುಬಿಡ್ತಾರೆ ಅಂಥೇಳಿ ಹೇಳ್ತಾಳೆ ಚೇತನ್ಗೆ. meena ಹೇಳುತ್ತಾಳೆ, ಸರಿ ನೀವು ಅವ್ರಿಗೆ ಒಂದೊಳ್ಳೆ ಕಬೋರ್ಡನ್ನು ತೆಗೆದುಕೊಡಿ ಅಂಥೇಳಿ ಹೇಳ್ತಾಳೆ ಸೂರ್ಯಗೆ. ಮೀನಾಗೆ ಸೂರ್ಯ ಹೇಳ್ತಾನೆ, ಆದರೆ ನಾನಿವತ್ತು ಒಳ್ಳೆ ಮೂಡಲ್ಲಿಲ್ಲ ಅಂಥೇಳಿ ಹೇಳ್ತಾನೆ. ಅದಕ್ಕೆ meena ಹೇಳ್ತಾಳೆ, ನೀವಿವತ್ತು ಟ್ರಿಪ್ಪಿಗೆ ಬೇರೆ ಹೋಗಿಲ್ಲ, ಇರೋ ಬರೋ ಟೆನ್ಷನಲ್ಲಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡು ನಾವು ನಮ್ಮ ಕೆಲಸನ ಬಿಟ್ಕೊಂಡು ಕೂತ್ಕೊಳ್ಳೋಕ್ಕಾಗುತ್ತಾ ಅಂಥೇಳಿ ಹೇಳ್ತಾಳೆ meena. ಇದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಕೂತ್ಕೊಂಡಿದ್ದದ್ದು ಸಾಕು, ನೀವು ಹೋಗಿ ಒಂದೊಳ್ಳೆ ಕಬೋರ್ಡನ್ನು ಅವ್ರಿಗೆ ತೆಕ್ಕೊಡಿ ಅಂತ ಹೇಳಿ ಹೇಳ್ತಾಳೆ meena ಸೂರ್ಯಗೆ. ಆಗ ಸೂರ್ಯ ಕೇಳ್ತಾನೆ, ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ, ನೀ ಹೀಗೆ ಹೇಳ್ತಿದ್ಯಾ ಅಂಥೇಳಿ ಇರೋದನ್ನು ನಾವು ಬಿಟ್ಬಿಡೋಕ್ಕಾಗುತ್ತಾ ಅಂಥೇಳಿ ಹೇಳ್ತಾನೆ. ಆಗ meena ಹೇಳ್ತಾಳೆ, ಸುಳ್ಳು ಅನ್ನೋದು ನೀರಿನ ಮೇಲಿರೋ ಗುಳ್ಳೆ ಥರ, ಆದರೆ ಸತ್ಯ ಯಾವತ್ತಿದ್ರೂ ಹೊರಗೆ ಬಂದೇ ಬರುತ್ತೆ, ಈ ಮಾತನ್ನ ನಮ್ಮಪ್ಪ ಯಾವಾಗಲೂ ಹೇಳ್ತಾ ಇದ್ರು ಅಂತೇಳಿ ಹೇಳ್ತಾಳೆ meena ಸೂರ್ಯಗೆ. ಸುಳ್ಳು ಹೇಳೋರು ಒಂದಲ್ಲ ಒಂದಿನ ಸಿಗಾಕೊಂಡೇ ಸಿಗಾಕೊಳ್ತಾರೆ, ನೀವೀಗ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂಥೇಳಿ meena ಸೂರ್ಯಗೆ ಹೇಳ್ತಾಳೆ. ಈ ಕಡೆ ಸೂರ್ಯ ಮತ್ತು ಚೇತನ್ ಒಂದು ಕಬೋರ್ಡನ್ನು ಸೆಲೆಕ್ಟ್ ಮಾಡಿ ಅದನ್ನು ಅವ್ರ ಗಾಡಿಗೆ ಲೋಡ್ ಮಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಪೊಲೀಸ್ ಅವ್ರು ಬಂದು ಎಲ್ಲರನ್ನೂ ಸ್ಟಾಪ್ ಮಾಡಿ ಅರೆಸ್ಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಅಂಗಡಿಯವ್ರನ್ನ. ಇನ್ನೂ ಎಷ್ಟು ಜನಕ್ಕೆ ಮೋಸ ಮಾಡ್ತೀರಾ ಅಂಥೇಳಿ ಪೆಟ್ಟು ಹೊಡಿತಾ ಇರ್ತಾರೆ ಪೊಲೀಸ್. ಆಗ ಸೂರ್ಯ ಮತ್ತು ಚೇತನ್ ಹೇಳ್ತಾರೆ, ಅಯ್ಯೋ ನಮ್ಮ ದುಡ್ಡನ್ನ ನಮ್ಗೆ ಕೊಟ್ಬಿಡಿ ಅಪ್ಪ ಅಂತ ಹೇಳಿ. ಆಗ ಪೊಲೀಸ್ ಹೇಳ್ತಾರೆ, ಏನು ದುಡ್ಡಾ, ನೀವು ನೋಡಿದ್ರೆ ಅವ್ರ ಕಡೆಯವ್ರ ಥರ ಕಾಣ್ತಾ ಇದ್ದೀರಾ ಅಂತ ಹೇಳಿ ಧಮಕಿ ಹಾಕ್ತಾರೆ. ಇವರನ್ನು ಸೇರಿಸಿ ಅರೆಸ್ಟ್ ಮಾಡಿ ಅಂತ ಹೇಳಿ ಪೊಲೀಸ್ ಅವ್ರು ಹೇಳಿದಾಗ ಸೂರ್ಯ, ಸರ್ ನಮಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಪೊಲೀಸ್ ಅವರು ಹೇಳ್ತಾರೆ, ಈ ಥರ ಕದ್ಮಾಲನ್ನು ತಗೊಳ್ಳೋದು ತಪ್ಪು, ಮಾರೋದು ತಪ್ಪು, ಇವ್ರನ್ನೂ ಸೇರಿಸಿ ಅರೆಸ್ಟ್ ಮಾಡು ಅಂತ ಹೇಳಿ ಕಾನ್ಸ್ಟೇಬಲಿಗೆ ಹೇಳ್ತಿರ್ತಾರೆ. ಆಗ ಎಲ್ಲರನ್ನೂ ಸೇರಿಸಿ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ತಂದು ಹಾಕ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏನು ಸರ್ ನಾವೇನೂ ತಪ್ಪು ಮಾಡಿಲ್ಲ, ನಮ್ಮನ್ನು ತಂದು ಸ್ಟೇಷನಲ್ಲಿ ಇಟ್ಟಿದ್ದೀರಲ್ಲ ಅಂತೇಳಿ ಹೇಳ್ತಾನೆ. ಆಗ ಪೊಲೀಸವ್ರು ಹೇಳ್ತಾರೆ, ನಾವು ವಿಚಾರಣೆ ಮಾಡ್ತಾ ಇದ್ದೀವಿ ತಾನೇ, ಇದಕ್ಕಿಂತ ಜಾಸ್ತಿ ಮಾತಾಡಿದ್ರೆ ಬೆಂಡೆತ್ತು ಬಿಡ್ತೀನಿ ಅಂತೇಳಿ ಹೇಳ್ತಾರೆ. ಆಗ ಪೊಲೀಸವ್ರು ಹೇಳ್ತಾರೆ, ಏನಪ್ಪ ಅಂಗಡಿ ಓನರ್ಗಳನ್ನೆಲ್ಲ ಫೋನ್ ಮಾಡಿ ಕರೆದಿದ್ದೀಯಾ ಅಂತ ಕೇಳಿದ್ದಕ್ಕೆ ಕಾನ್ಸ್ಟೇಬಲ್, ಹೌದು ಸರ್ ನಾನು ಕರೆದಿದ್ದೀನಿ ಅಂತೇಳಿ ಹೇಳ್ತಾನೆ. ಅದು ಅಲ್ಲದೆ ಅಂಗಡಿಯಲ್ಲಿರೋ ಐಟಮ್ನೆಲ್ಲ ಸೀಸ್ ಮಾಡಿದ್ದೀಯಾ ಅಂತ ಹೇಳಿ ಕೇಳಿದಾಗ, ಹೌದು ಸರ್ ಮಾಡಿದ್ದೀನಿ ಅಂತ ಹೇಳಿ ಕಾನ್ಸ್ಟೇಬಲ್ ಹೇಳ್ತಾರೆ. ಈ ಕಡೆ ಮನೋಜ್ಗೆ ಯಾಮಾರಿಸಿ ಐಟಮನ್ನು ತಗೊಂಡು ಹೋದವರು ಪೊಲೀಸ್ ಸ್ಟೇಷನಲ್ಲಿ ಒಂದು ಕಡೆ ಇರ್ತಾರೆ. ಕಳ್ಳರುಗಳೆಲ್ಲ ಒಂದು ಕಡೆ ಕೂತ್ಕೊಂಡು, ನಾವು ಹೋದ ವರ್ಷ ಎಲ್ಲ ಚೆನ್ನಾಗಿ ಎಲ್ಲರನ್ನೂ ಯಾಮಾರಿಸಿ ನಾವು ಬಿಸ್ನೆಸ್ ಮಾಡಿದ್ವಿ, ಈ ಸರ್ತಿ ನಾವು ಸಿಗಾಕೊಂಡ್ಬಿಟ್ವಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ.
ಈ ಕಡೆ ಸೂರ್ಯ ಅವ್ರನ್ನೆಲ್ಲ ನೋಡಿ ಹೇಳ್ತಾನೆ, ನಿಮ್ಗೆ ಈ ಥರ ಯಾಮಾರಿಸಿ ಬಿಸ್ನೆಸ್ ಮಾಡೋಕೆ ಬೇಜಾರಾಗಲ್ವಾ, ಅದು ಅಲ್ಲದೆ ಆಫರಲ್ಲಿ ಬೇರೆ ಮಾರ್ತೀರಾ ಅಂಥೇಳಿ ಬೈತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನಾವು ನೋಡದೇ ಇರೋದಾ ಸರ್ ಈ ಜೈಲ್ನೆಲ್ಲ ಅಂಥೇಳಿ ಹೇಳ್ತಾನೆ. ಅದು ಅಲ್ಲದೆ ಬಿಸ್ನೆಸ್ಸಲ್ಲಿ ಇವೆಲ್ಲ ಕಾಮನ್ ಅಂತೇಳಿ ಹೇಳ್ತಾನೆ. ಅವರು ಒಬ್ರನ್ನೊಬ್ಬರು ಮುಖ ನೋಡಿ ನಕ್ಕೊಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಛೀ ತೂ, ನಿಮಗೆಲ್ಲ ನಗ್ತಾ ಇದ್ದೀರಲ್ಲ, ನಾಚಿಕೆ ಆಗ್ತಾ ಇಲ್ವಾ ನೀವು ಮಾಡ್ತಾ ಇರೋ ಕೆಲಸಕ್ಕೆ ಅಂಥೇಳಿ ಬೈತಾನೆ. ಸೂರ್ಯ ಎಲ್ಲ ಅವ್ರನ್ನ ನೋಡಿ ಹೇಳ್ತಾನೆ, ಏನ್ರಯ್ಯ ಮಾನ ಮರ್ಯಾದೆ ಏನೂ ಇಲ್ವಾ, ಈ ಥರ ಕದ್ದು ಮುಚ್ಚಿ ಎಲ್ಲ ಮಾಡಿ ಬಿಸ್ನೆಸ್ ಮಾಡಿ ಜೀವನ ಸಾಗಿಸ್ತಾ ಇದ್ದೀರಾ ಅಂಥೇಳಿ ಕೈ ಎತ್ತು ಬಿಡ್ತಾನೆ ಅವ್ರ ಮೇಲೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ಪೊಲೀಸ್ ಹೊಡಿತಾರೆ ಅದು ಅವ್ರದ್ದು ಕೆಲಸ ಸರಿ, ನೀನೇನು ನಮ್ಮ ಕೈ ಎತ್ತಾ ಇದೀಯಾ ಅಂತೇಳಿ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನೋ ಏನೋ ಮಾಡ್ತೀಯಾ ಹೇಳು ಅಂತೇಳಿ ಹೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನೀನು ನಮ್ಮವನೇ ಅಂತೇಳಿ ಒಂದೇ ಒಂದು ಮಾತು ಹೇಳಿದ್ರೆ ಸಾಕು, ನೀನು ಜೈಲಲ್ಲೇ ಕೊಳಿಬೇಕಾಗುತ್ತೆ ಅಷ್ಟೇ, ನೆನ್ಪಿಟ್ಕೊ ಅಂತೇಳಿ ಹೇಳ್ತಾನೆ. ಆಗ ಚೇತನ್ ಬಂದು ಹೇಳ್ತಾನೆ, ಈ ವ್ಯಕ್ತಿ ನೋಡಿದ್ರೆ ಆ ಥರ ಹೇಳೋಕ್ಕೂ ಹಿಂದೆ ಮುಂದೆ ನೋಡೋರ್ ಥರ ಕಾಣಲ್ಲ, ಬಾ ನಾವು ಆ ಕಡೆ ಹೋಗೋಣ ಅಂತ ಹೇಳಿ ಸೂರ್ಯನ ಕರ್ಕೊಂಡು ಹೋಗ್ತಾನೆ. ಸೂರ್ಯ ಸರಿ ಅಂಥೇಳಿ ಪೊಲೀಸ್ ಹತ್ರ ಹೋಗ್ತಾನೆ. ಅದು ಅಲ್ಲದೆ ರಿಕ್ವೆಸ್ಟ್ ಮಾಡ್ಕೋತಾನೆ, ಊರಲ್ಲೆಲ್ಲ ಪೋಸ್ಟರ್ ಅಂಟಿಸಿದ್ರು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಐಟಮ್ ಅಂತ ಹೇಳಿ, ಅದಕ್ಕೆ ನಾವಲ್ಲಿ ಹೋಗಿ ಕೊಂಡ್ಕೊಂಡ್ವಿ, ಅಲ್ಲದೆ ಇದ್ದರೆ ನಾವು ಅಲ್ಲಿಗೆ ಹೋಗ್ತಾನೆ ಇರಲಿಲ್ಲ ಅಂತೇಳಿ ಹೇಳ್ತಾನೆ ಸೂರ್ಯ ಪೊಲೀಸ್ಗೆ. ಆಗ ಪೊಲೀಸ್ ಹೇಳ್ತಾರೆ, ಸರಿ ನಿಮ್ಮೆಲ್ಲರನ್ನೂ ವಿಚಾರಣೆ ಮಾಡಿ ಬಿಟ್ಬಿಡ್ತೀನಿ, ಅಲ್ಲಿ ತನಕ ಸ್ವಲ್ಪ ಸುಮ್ಮನೆ ಕೂತ್ಕೋ ಅಂತೇಳಿ ಹೇಳ್ತಾರೆ. ಪೊಲೀಸವ್ರು ಹೇಳಿದ್ನ ಮಾತನ್ನ ಕೇಳಿ ಸರಿ ಅಂಥೇಳಿ ಸೂರ್ಯ ಒಂದು ಸೈಡಲ್ಲಿ ಹೋಗಿ ನಿಂತ್ಕೊಳ್ತಾನೆ. ಅಷ್ಟರಲ್ಲಿ ಐಟಮ್ನೆಲ್ಲ ಕಳ್ಕೊಂಡಿರೋ ಅಂತಹ ಅಂಗಡಿ ಓನರ್ಗಳೆಲ್ಲ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಸರಿ ಸರ್, ನಾವು ಕಳ್ಕೊಂಡಿರೋ ಐಟಮ್ಗಳೆಲ್ಲ ಸಿಕ್ತು, thank you sir ಅಂಥೇಳಿ ಓನರ್ಗಳೆಲ್ಲ ಹೇಳ್ತಾರೆ ಪೊಲೀಸ್ಗೆ. ಅದಕ್ಕೆ ಸರಿಯಾಗಿ ಮನೋಜ್ ಪೊಲೀಸ್ ಸ್ಟೇಷನ್ಗೆ ಬಂದು ಹಲೋ ಸರ್ ಅಂತೇಳಿ ಹೇಳ್ತಾನೆ. ಆ ವಾಯ್ಸ್ನ ನೋಡಿ ಇದು ಮನೋಜ್ ಇರ್ಬೋದಾ ಅಂಥೇಳಿ ಸೂರ್ಯಂಗೆ ಶಾಕ್ ಆಗುತ್ತೆ. ಅದಕ್ಕೆ ಸರಿಯಾಗಿ ಚೇತನ್ ಹೇಳ್ತಾನೆ, ಈ ವಾಯ್ಸ್ ನೋಡಿದ್ರೆ ಮನೋಜ್ ಅಂದೇ ಅನಿಸ್ತಾ ಇದೆ ಅಲ್ವಾ ಅಂಥೇಳಿ ಸೂರ್ಯಂಗೆ ಹೇಳಿದ್ರೆ, ಹೌದು ಆ ಪೆಂಗೆಂದೇ ವಾಯ್ಸ್ ಥರ ಕೇಳಿಸ್ತಾ ಇದೆ, ಆ ಪೆಂಗೆ ಇಲ್ಲೇನು ಮಾಡ್ತಾ ಇದ್ದಾನೆ ಅಂಥೇಳಿ ಹೇಳ್ತಾನೆ ಸೂರ್ಯ. ಪೊಲೀಸ್ ಅವರು ಮನೋಜ್ಗೆ ಹೇಳ್ತಾರೆ, ಸೀಸ್ ಮಾಡಿ ಇಟ್ಟಿರೋ ಐಟಮ್ಗಳನ್ನೆಲ್ಲ ಹೊರಗಡೆ ಇಟ್ಟಿದ್ದೀವಿ ಅಂತೇಳಿ ಹೇಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ನನ್ನ ಅಂಗಡಿ ಯಾವುದೇ ಐಟಮ್ ಅಲ್ಲಿಲ್ಲ ಅಂಥೇಳಿ ಹೇಳ್ತಾನೆ. ಲೇ ಸೂರ್ಯ, ನಿಮ್ಮ ಅಣ್ಣನೂ ಯಾಮಾರಿದ್ದಾನೆ ಅಂತ ಹೇಳಿ ಚೇತನ್ ಸೂರ್ಯಗೆ ಹೇಳ್ತಾನೆ. ಸೂರ್ಯ ಅದಕ್ಕೆ ಸರಿಯಾಗಿ ಮನೋಜ್ ಹೇಳೋದನ್ನೆಲ್ಲ ಕೇಳಿಬಿಟ್ಟು ಹೌದು ಇಲ್ಲೇನೋ ನಡೀತಿದೆ ಅಂತ ಹೇಳಿ ಅವನ ಮೊಬೈಲನ್ನು ತಗೊಂಡು ಸೈಲೆಂಟಾಗಿ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಈ ಕಡೆ ಮನೋಜ್ ಐದು ಎ ಸಿ, ಐದು ವಾಷಿಂಗ್ ಮಿಷನ್, ಐದು ಫ್ರಿಜ್, ಐದು ಟಿ ವಿ ಅಂಥೇಳಿ ಲೆಕ್ಕ ಕೊಡ್ತಾ ಇರ್ತಾನೆ. ಅಲ್ಲದೆ ಇಷ್ಟೆಲ್ಲ ಐಟಮ್ ತಗೊಂಡಿದ್ದಾರೆ ಅಂತ ಹೇಳಿ ಕೆಟಲ್ ಬೇರೆ ಕೊಟ್ಟೆ ಅಂತ ಹೇಳಿ ಅವನು ಹೇಳ್ತಾನೆ ಮನೋಜ್.
ಆಗ ಚೇತನ್ ಹೇಳ್ತಾನೆ, ಲೇ ಸೂರ್ಯ, ಇವನೇನೋ ಅವನ ಅಂಗಡಿಯಲ್ಲಿ ದೊಡ್ಡ ಲಾಭ ಮಾಡಿದ್ದಾನೆ ಅಂತೇಳಿ ಹೇಳ್ತಾ ಇದ್ನಲ್ಲ, ಆ ವಿಷಯನೇ ಇಲ್ಲೇನೋ ಹೇಳ್ತಾ ಇರೋ ಥರ ಇದೆ ಅಂಥೇಳಿ ಹೇಳ್ತಾನೆ ಚೇತನ್. ಅದು ನಾಲ್ಕು ಲಕ್ಷದ ಬಿಲ್ ಅಂತ ಬೇರೆ ಹೇಳ್ತಾ ಇದ್ದಾನೆ, ಇಲ್ಲಿ ನೋಡಿದ್ರೆ ಅವನೇನೋ ಯಾಮಾರಿರೋ ಥರ ಕಾಣ್ತಾ ಇದೆಯಲ್ಲ ಅಂಥೇಳಿ ಅವರಿಬ್ಬರು ಮಾತಾಡ್ಕೊಳ್ತಾರೆ. ಇಷ್ಟೆಲ್ಲ ಐಟಮ್ ಯಾಮಾರಿಸಿದ್ದಾರೆ ಅಂತ ಅಂದರೆ ನೀನೇನೋ ಮಾಡ್ತಾ ಇದ್ದೆ ಅಂತ ಹೇಳಿ ಪೊಲೀಸ್ ಅವ್ರು ಕೇಳಿದಾಗ, ನಾನು ಡೀಲರ್ಸಿಗೆ ಬೇರೆ ಮೂರು ಲಕ್ಷ ಬೇರೆ ಕೊಡಬೇಕಿತ್ತು, ಇವ್ರು ನಾಲ್ಕು ಲಕ್ಷ ಬೇರೆ ಬಿಲ್ ಮಾಡ್ತಾ ಇದ್ದಾರಲ್ಲ, ಸರಿ ನಾನು ಆ ದುಡ್ಡನ್ನ ಇದು ಈ ರೂಪದಲ್ಲಾದರೂ ಬೇಗ ತೀರಿಸ್ಬಿಡ್ಬೋದಲ್ಲ ಅಂಥೇಳಿ ನಾನು ಒಪ್ಕೊಂಡೆ, ಆದರೆ ಯಾಮಾರ್ಬಿಟ್ಟಿದ್ದೀನಿ ಅಂತೇಳಿ ಹೇಳ್ತಾನೆ ಮನೋಜ್. ಈ ಕಡೆ ಸೂರ್ಯಂಗೆ ಗೊತ್ತಾಗುತ್ತೆ, ಓ ಇದು ಲಾಭದಿಂದ ಬಂದಿರೋ ದುಡ್ಡಲ್ಲ, ಮನೆಯಲ್ಲೂ ಎಲ್ಲಿ ಇವನು ಎಲ್ಲರನ್ನೂ ಯಾಮಾರಿಸಿದ್ದಾನೆ ಅಂಥೇಳಿ ಅನ್ಕೋತಾನೆ. ಅದಕ್ಕೆ ಸರಿಯಾಗಿ ಸೂರ್ಯ ಹೇಳ್ತಾನೆ, ಇವನಿಗೆ ಇವಾಗ ಹೆಂಗೆ ಲಾಭ ಬಂತು, ದುಡ್ಡೆಲ್ಲ ಎಲ್ಲಿಂದ ಬಂತು ಅಂತ ನಂಗೆ ಒಂದೊಂದಾಗಿ ಗೊತ್ತಾಗ್ತಾ ಇದೆ, ಇವನು ಬಂಡವಾಳ ಎಲ್ಲ ಹೊರಗಡೆ ಬೀಳ್ತಾ ಇದೆ ಅಂಥೇಳಿ ಹೇಳ್ತಾನೆ ಸೂರ್ಯ. ಆಗ ಪೊಲೀಸ್ ಅವ್ರು ಹೇಳ್ತಾರೆ, ನೀನು ಡೀಲರು ಕೊಡಬೇಕಾಗಿದ್ದು ಮೂರು ಲಕ್ಷ ಅಲ್ವಾ, ನಾಲ್ಕು ಲಕ್ಷ ಹೇಗಾಯಿತು ಅಂತೇಳಿ ಮನೋಜ್ಗೆ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾನು ಈ ರೀತಿ ಯಾಮಾರಿದ್ದೀನಿ ಅಂತ ಹೇಳೋಕ್ಕಾಗುತ್ತಾ, ಅದಕ್ಕೆ ಮೂರು ಲಕ್ಷದ ಜೊತೆಗೆ ಒಂದು ಲಕ್ಷ ಲಾಭ ಬಂದಿದೆ ಅಂತ ಹೇಳಿ ಮನೇಲೆಲ್ಲರಿಗೂ ತೋರಿಸ್ಬಿಟ್ಟಿದ್ದೀನಿ ಅಂತೇಳಿ ಹೇಳ್ತಾನೆ ಪೊಲೀಸ್ಗೆ. ಅದು ಅಲ್ಲದೆ ಮನೋಜ್ ಪೊಲೀಸ್ಗೆ ಹೇಳ್ತಾನೆ, ಇಲ್ಲೆಲ್ಲೂ ನನ್ನ ಐಟಮೇ ಇಲ್ವಲ್ಲ ಸರ್, ಏನಪ್ಪ ಮಾಡೋದು ಅಂತೇಳಿ ಕೇಳ್ತಾನೆ. ಆ ಕಳ್ಳರುಗಳನ್ನು ಬಂದು ಕೇಳ್ತಾರೆ ಪೊಲೀಸ್, ಎಲ್ಲಯ್ಯ ಇವ್ರ ಅಂಗಡಿ ಐಟಮ್ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಇವನ ಅಂಗಡಿದ ಐಟಮ್ ಎಲ್ಲ ಬ್ರ್ಯಾಂಡೆಡ್ ಐಟಮ್ ಅಲ್ವಾ, ಅದೆಲ್ಲ ಮೊದಲೇ ಸೇಲಾಗಿ ಹೋಯಿತು ಸರ್ ಅಂತೇಳಿ ಹೇಳ್ತಾರೆ. ಆಗ ಮನೋಜ್ ಪೊಲೀಸ್ಗೆ ಹೇಳ್ತಾನೆ, ಅದೆಲ್ಲ ನಂಗೆ ಗೊತ್ತಿಲ್ಲ ಸರ್, ನನ್ನ ಐಟಮ್ ನಂಗೆ ಬೇಕೇ ಬೇಕು ಅಂತೇಳಿ ಹೇಳಿದಾಗ ಪೊಲೀಸ್ ಹೇಳ್ತಾರೆ, ನಿನ್ನೆದ್ರೆ ಕಾಣ್ತಾ ಇಲ್ವಾ ನಿನಗೆ, ನಾವಿಲ್ಲಿ ಎಲ್ಲರನ್ನೂ ವಿನ ವಿಚಾರಣೆ ಮಾಡ್ತಾ ಇದ್ದೀವಲ್ವಾ ಅಂತೇಳಿ ಹೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಸರ್ ನಾಲ್ಕು ಲಕ್ಷ ರೂಪಾಯಿ ಐಟಮ್ ಸರ್, ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾನೆ. ನಿನಗೆ ಯಾಮಾರೋ ಬೇಕಾದರೆ ಗೊತ್ತಾಗ್ಲಿಲ್ವಾ ಇವರು ಕಳ್ಳರು ಅಂತ ಹೇಳಿ, ಇವರದೆಲ್ಲ ಟಾರ್ಗೆಟ್ ಚಿಕ್ಕ ಚಿಕ್ಕ ಅಂಗಡಿಗಳೇ ಇರ್ತವೆ, ಮತ್ತು ಯಾರು ಬಕ್ರ ಸಿಗ್ತಾರೋ ಅವರನ್ನು ಯಾಮಾರಿಸ್ಬಿಡ್ತಾರೆ, ನೀ ಜಾಗ್ರತೆ ಆಗಿರಬೇಕು ಅಂಥೇಳಿ ಪೊಲೀಸ್ ಹೇಳ್ತಾರೆ ಮನೋಜ್ಗೆ. ಸರಿ, ನೀನೀಗ ಇಲ್ಲಿಂದ ಹೊರಟು ಐಟಮ್ ಸಿಕ್ಕಿದ್ರೆ ನಿನಗೆ ಫೋನ್ ಮಾಡಿ ಹೇಳ್ತೀವಿ ಅಂತ ಹೇಳಿ ಮನೋಜ್ ಹೇಳ್ತಾರೆ ಪೊಲೀಸ್. ಸರಿ ಅಂಥೇಳಿ ಮನೋಜ್ ಪೊಲೀಸ್ ಸ್ಟೇಷನಿಂದ ಹೊರಡ್ತಾನೆ. ಆಗ ಚೇತನ್ ಹೇಳ್ತಾನೆ, ನಿಮ್ಮಣ್ಣ ಸುಳ್ಳು ಹೇಳಿದ್ದಾನೆ ಮನೆಯಲ್ಲಿ ಅಲ್ವಾ ಅಂತ ಹೇಳಿ ಸೂರ್ಯಗೆ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಈ ಮನೋಜ್ ಯಾವಾಗಲೂ ಫ್ರಾಡ್ ಕೆಲಸ ಮಾಡಿನೇ ದುಡ್ಡು ತಂದು ಕೊಟ್ಟಿರ್ತಾನೆ ಮನೆಯಲ್ಲಿ ಅಂತೇಳಿ ನಂಗೆ ಯಾವಾಗಲೂ ಗೊತ್ತಿತ್ತು ಅಂತೇಳಿ ಹೇಳ್ತಾನೆ. ಮನೋಜ್ ಅಲ್ಲಿಂದ ಹೊರಟಿದ್ದಾನ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಳ್ತಾನೆ ಸೂರ್ಯ. ಕನ್ಫರ್ಮ್ ಮಾಡಿಕೊಂಡು ಪೊಲೀಸ್ ಹತ್ರ ಬಂದು, ಸರ್ ನಾವು ಕೂಡ ಯಾಮಾರಿರೋರೆ, ಐಟಮ್ ತಗೊಳ್ಳೋಕೆ ಹೋಗಿ ಯಾಮಾರಿದ್ದೀವಿ ಅಷ್ಟೇ, ಪ್ಲೀಸ್ ನಮ್ದಿದ್ರಲ್ಲಿ ಯಾವುದೇ ತಪ್ಪಿಲ್ಲ, ಬಿಟ್ಬಿಡಿ ಅಂಥೇಳಿ ಸೂರ್ಯ ಪೊಲೀಸ್ ಹತ್ರ ಕೇಳ್ಕೊತಾನೆ.
ಅಲ್ಲಿರೋ ಅಂಗಡಿ ಓನರ್ಗಳನ್ನು ಕರೆದು ಕೇಳ್ತಾರೆ, ಇವರಿಬ್ಬರು ಏನಾದರೂ ನಿಮ್ಮ ಅಂಗಡಿಯಲ್ಲಿ ಐಟಮ್ ತೊಗೊಂಡು ಮ ಯಾಮಾರಿಸಿದಾರಾ ಅಂತ ಹೇಳಿ. ಆಗ ಓನರ್ಗಳು ಹೇಳ್ತಾರೆ, ಇವರಿಬ್ಬರು ನಮ್ಮ ಅಂಗಡಿಗೆ ಬಂದಿಲ್ಲ, ಆದರೆ ಅಲ್ಲಿ ಕೂತಿದ್ದಾರಲ್ಲ ಅವರೆಲ್ಲ ನಮ್ಮ ಅಂಗಡಿಗೆ ಬಂದಿರೋ ಫ್ರಾಡ್ಗಳು ಅಂತೇಳಿ ಹೇಳ್ತಾರೆ. ಆಗ ಪೊಲೀಸವ್ರು ಹೇಳ್ತಾರೆ, ಸರಿ ಆ ಫ್ರಾಡ್ಗಳನ್ನು ಇಟ್ಟುಕೊಂಡು ಇವರಿಬ್ಬರನ್ನ ಬಿಟ್ಟು ಕಳಿಸಿ ಅಂತ ಹೇಳಿ ಸೆಲ್ನ ಓಪ್ ಮಾ ಓಪನ್ ಮಾಡಿಬಿಡ್ತಾರೆ. ಇವರಿಬ್ಬರು ಹೊರಗಡೆ ಬರ್ತಾರೆ. surya ಪೊಲೀಸ್ ಸ್ಟೇಷನಿಂದ ಹೊರಗಡೆ ಬಂದು ಅವನ ಮೊಬೈಲಲ್ಲಿ ರೆಕಾರ್ಡ್ ಆಗಿರೋದನ್ನೇ ಪ್ಲೇ ಮಾಡ್ಕೊಳ್ತಾ, ಈ ಪೆಂಗ್ಯಂಗಿದೆ ಇವತ್ತು ಮಾರಿ ಹಬ್ಬ ಅಂಥೇಳಿ ಹೇಳ್ತಾನೆ surya. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾನು ನಿಮ್ಮನ್ನು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.